Praise the Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತಾ ಪ್ರೀತಿಯಿಂದ ನಿಮ್ಮನ್ನು ಈ ಸಂದೇಶಕ್ಕೆ ಆಹ್ವಾನಿಸುವಂಥವನಾಗಿದ್ದಾನೆ ಪ್ರಿಯರೇ. ಯೇಸು ಸ್ವಾಮಿಯವರು ಭೂಲೋಕದಲ್ಲಿ ಜೀವಿಸುವಂಥ ಸಮಯದಲ್ಲಿ ಅವರು ಆಡಿದಂಥ ಅನೇಕ ಮಾತುಗಳಿಗಿಂತ ಶಿಲುಬೆಯ ಮೇಲೆ ಕೊನೆಯ ಗಳಿಗೆಯಲ್ಲಿ ಆಡಿದಂಥ 7 ಮಾತುಗಳು ಬಹಳ ಪ್ರಾಮುಖ್ಯವಾದವುಗಳು ಪ್ರಿಯ ಆತ್ಮೀಯ ಸ್ನೇಹಿತರೆ. ಯೇಸು ಸ್ವಾಮಿಯವರು ತನ್ನ ಸೇವಾ ಕಾಲದಲ್ಲಿ ಸಭಾಮಂದಿರಗಳಲ್ಲಿ, ದೇವಾಲಯಗಳಲ್ಲಿ, ಮೇಲುಪ್ಪರಿಗೆಯಲ್ಲಿ, ಸಮುದ್ರ ಮತ್ತು ನದಿ ತೀರಗಳಲ್ಲಿ, ಅಷ್ಟು ಮಾತ್ರವಲ್ಲ ಪರ್ವತ ಗುಡ್ಡಗಳ ಮೇಲೆ ಆತನು ಉಪದೇಶ ಮಾಡ್ತಾ ಇದ್ದನು. ಆದರೆ ಈಗ ಯೇಸು ಸ್ವಾಮಿಯವರು ಎಲ್ಲಿಂದ ಮಾತನಾಡ್ತಾ ಇದ್ದಾನೆ ಗೊತ್ತಾ ಪ್ರಿಯ ಸ್ನೇಹಿತನೇ? ಭೂಮಿ ಆಕಾಶದ ಮಧ್ಯದಲ್ಲಿ ಮರದ ಕಂಬಕ್ಕೆ ತೂಗು ಹಾಕಲ್ಪಟ್ಟಂಥ ಕ್ರೂಜೆ ಮೇಲಿಂದ ಮಾತನಾಡ್ತಾ ಇದ್ದಾನೆ. ತಂದೆಯೇ, ಅವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತೇವೆಂಬುದನ್ನು ತಾವು ಅರಿಯರು ಎಂಬುದಾಗಿ ಪ್ರಿಯರೇ. ಇದು ಯೇಸು ಸ್ವಾಮಿಯವರು ಶಿಲುಬೆಯ ಮೇಲೆ ಆಡಿದಂಥ ಮೊದಲನೇ ಮಾತು ಪ್ರಿಯರೇ. ಈ ಮಾತನ್ನು ನಾವು ಲೂಕನ ಬರೆದ ಸುವಾರ್ತೆ 23ನೇ ಅಧ್ಯಾಯ 34ನೇ ವಚನದಲ್ಲಿ ನಾವು ಕಾಣಬಹುದು. ಸಹಜವಾಗಿ ರೋಮನ್ ಸಾಮ್ರಾಜ್ಯದಲ್ಲಿ, ರೋಮನ್ ಸರ್ಕಾರದಲ್ಲಿ ತಪ್ಪು ಮಾಡಿದಂಥ ಅಪರಾಧಿಗಳನ್ನು, ಕೈದಿಗಳನ್ನು ಶಿಲುಬೆಗೆ ಹಾಕ್ತಾ ಇದ್ದರು. ಶಿಲುಬೆಗೆ ಹಾಕುವುದಕ್ಕಿಂತ ಮುಂಚಿತವಾಗಿ ಅವರನ್ನು ಬಹು ಕ್ರೂರವಾಗಿ, ಬಹು ಹಿಂಸಿಸಿ ಅವರನ್ನು ಹೊಡಿಸುವಂಥ ಒಂದು ವಾಡಿಕೆಯಾಗಿತ್ತು ಪ್ರೇರೆ. ಯಾಕೆಂದರೆ ಆ ಹೊಡಿಸುವಂಥ ಪದ್ಧತಿಯಲ್ಲೇ ಕೆಲವರು ಅರ್ಧ ಪ್ರಾಣವನ್ನು ಕಳೆದುಕೊಳ್ತಾ ಇದ್ದರು. ಅಷ್ಟು ಭಯಂಕರವಾಗಿ ಅವರನ್ನು ಹಿಂಸಿಸಿ ಹೊಡೆಯುವಂಥವರಾಗಿದ್ದರು ಪ್ರೇರೆ. ಆದರೆ ನನ್ನ ರಕ್ಷಕನಾದಂಥ ಯೇಸು ನಮ್ಮ ಅಪರಾಧಿಯಾಗಿರಲಿಲ್ಲ, ಆತನು ಪಾಪರಹಿತನಾಗಿದ್ದನು ಪ್ರೇರೆ. ಇದೇ ಮಾತನ್ನ ಪೇತ್ರನು ಬರೆದ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ 22ನೇ ವಚನದಲ್ಲಿ ಹೇಳುವಂಥ ಮಾತು, ಆತನು ಯಾವ ತಪ್ಪನ್ನು ಪಾಪವನ್ನು ಮಾಡಲಿಲ್ಲ, ಆತನ ಬಾಯಲ್ಲಿ ಯಾವ ವಂಚನೆಯ ಮಾತು ಸಿಕ್ಕಲಿಲ್ಲ, ಆತನು ಬೈಯುವವರನ್ನ ಪ್ರತಿಯಾಗಿ ಬೈಯಲಿಲ್ಲ ಎಂಬುದಾಗಿ ಪ್ರೇರೆ. ಆತನು ಪಾಪರಹಿತನಾಗಿದ್ದನು ಪ್ರೇರೆ. ಆದರೂ ಕೂಡ ಯೇಸು ಸ್ವಾಮಿಯವರು ಆ ಘೋರವಾದಂಥ ಮರಣವನ್ನು ಅನುಭವಿಸಲಿಕ್ಕೆ ಆತನು ಸದಾ ಸಿದ್ಧನಾಗಿದ್ದಾನೆ ಪ್ರೇರೆ. ನಿಜಕ್ಕೂ ಆ ಘೋರವಾದಂಥ ಶಿಲುಬೆಯ ಮರಣವನ್ನು ಹೊಂದಬೇಕಾದಂಥವರು ನಾನು ಮತ್ತು ನೀವುಗಳು. ಆದರೆ ಯೇಸು ಸ್ವಾಮಿಯವರು ನಮ್ಮ ಸ್ಥಾನದಲ್ಲಿ ನಿಂತುಕೊಂಡು ಆ ಘೋರವಾದಂಥ, ಆ ಕ್ರೂರವಾದಂಥ ವೇದನೆಯನ್ನು ಅನುಭವಿಸುತ್ತಾ ಮರಣದ ಕಂಬವನ್ನು ಏರಿದನು ಪ್ರೇರೆ. ಯಾಕೆಂದರೆ ಮತ್ತಾಯನ ಬರೆದ ಸುವಾರ್ತೆ 1ನೇ ಅಧ್ಯಾಯ 21ನೇ ವಚನದಲ್ಲಿ ಹೇಳುವಂಥ ಮಾತು, ಇಗೋ ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು, ಆತನಿಗೆ ನೀನು ಯೇಸು ಎಂದು ಹೆಸರಿಡಬೇಕು, ಯಾಕೆಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನೆಂಬುದಾಗಿ ಪ್ರೇರೆ. ಅದೇ ರೀತಿಯಾಗಿ ದೇವರು ತನ್ನ ಏಕೈಕ ಕುಮಾರನಾಗಿರುವಂಥ ಯೇಸುವನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟು ತನ್ನ ಸ್ವಕೀಯ ಜನರ ರಕ್ಷಣೆಗೋಸ್ಕರವಾಗಿ ಆತನು ಮರಣದ ಕಂಬವು ಏರುವಂಥ ರೀತಿಯಲ್ಲಿ ದೇವರು ಮಾಡಿದನು ಪ್ರೇರೆ. ಮಾನವರೆಲ್ಲರ ಬಿಡುಗಡೆಗೋಸ್ಕರವಾಗಿ ಯೇಸು ಸ್ವಾಮಿಯವರು ಆ ಶಿಲುಬೆಯ ಮರಣವನ್ನು ಹೊಂದಿದನು ಪ್ರೇರೆ.
ಅಷ್ಟು ಸುಲಭವಾದದ್ದಲ್ಲ ಆ ಶಿಲುಬೆಯ ಮರಣವು, ಬಹು ಕ್ರೂರವಾಗಿರುವಂಥ ಮರಣವು ಪ್ರಿಯರೇ. ಪ್ರಪಂಚದಲ್ಲಿ ಇಂತಹ ಮರಣವನ್ನು ಯಾರೂ ಕೂಡ ಅನುಭವಿಸಲಿಕ್ಕೆ ಸಾಧ್ಯವಿಲ್ಲ, ಅಷ್ಟು ಭಯಂಕರವಾಗಿರುವಂಥದ್ದಾಗಿದೆ. ಯೇಸು ಸ್ವಾಮಿಯವರು ಈ ಮೊದಲನೆಯ ಮಾತನ್ನ ತನ್ನನ್ನು ದೃಷ್ಟಿಸುತ್ತಿರುವಂಥ ತನ್ನ ತಾಯಿಗೋಸ್ಕರವಾಗಿಯೋ ಅಥವಾ ತನ್ನ ಶಿಷ್ಯರಿಗೋಸ್ಕರವಾಗಿ ಹೇಳಿಲ್ಲ ಪ್ರಿಯರೇ. ಆತನನ್ನು ಬಾಧಿಸಿದಂಥ, ಆತನನ್ನು ಅವಮಾನಪಡಿಸಿದಂಥ, ಆತನ ಮುಖದ ಮೇಲೆ ಉಗುಳಿದಂಥ, ಆತನ ದೇಹವೆಲ್ಲ ಸೀಳುವಂಥ ರೀತಿಯಲ್ಲಿ ಕೊರಡೆಗಳಿಂದ ಹೊಡೆದಂಥ, ತನ್ನ ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಅಪಹಾಸ್ಯ ಮಾಡಿದಂಥ ತನ್ನ ವೈರಿಗಳನ್ನು ದೃಷ್ಟಿಸಿ ಮಾತನ್ನು ಹೇಳ್ತಾ ಇದ್ದಾನೆ ಪ್ರಿಯರೇ. ತಂದೆಯೇ, ಅವರಿಗೆ ಕ್ಷಮಿಸು, ತಾವೇನು ಮಾಡ್ತಾವೆ ಎಂಬುದಾಗಿ ತಾವು ಅರಿಯರು ಎಂಬುದಾಗಿ ಪ್ರಿಯರೇ. ಆ ಶಿಲುಬೆಯ ಮರಣವನ್ನು ಹೊಂದುವಂತಹ ಪರಿಸ್ಥಿತಿಯಲ್ಲೂ ಕೂಡ ಯೇಸು ಸ್ವಾಮಿಯವರು ಅವರನ್ನು ಕ್ಷಮಿಸಬೇಕೆಂಬುದಾಗಿ ಅವರ ಹೃದಯವು, ಅವರ ಮನಸ್ಸು ಪರಿತಪಿಸ್ತಾ ಇದೆ ಪ್ರಿಯರೇ. ಇಂತಹ ಮಾತು, ಇಂತಹ ಮನಸ್ಸು ನಮ್ಮಲ್ಲಿ ಇರಲಿಕ್ಕೆ ಸಾಧ್ಯನಾ? ಬಹು ಸಂಕಟದಲ್ಲಿ, ಬಹು ನೋವಿನಲ್ಲಿ ನಾವಿರುವಾಗ ನಮ್ಮ ಮಾತುಗಳು ಗಡುಸಾಗಿರುವಂಥದ್ದಾಗಿದೆ. ಆದರೆ ಯೇಸು ಸ್ವಾಮಿಯವರು ಅಂತಹ ಭಯಂಕರವಾದಂಥ ಪರಿಸ್ಥಿತಿಯಲ್ಲೂ ಕೂಡ ಪ್ರೀತಿಯಿಂದ, ಕನಿಕರದಿಂದ ಈ ಮಾತನ್ನು ಹೇಳ್ತಾ ಇದ್ದಾನೆ ಪ್ರಿಯರೇ. ಅದಕ್ಕೆ ಯೇಸು ಸ್ವಾಮಿಯವರು ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯ 44ನೇ ವಚನದಲ್ಲಿ ಹೇಳುವಂಥ ಮಾತು, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರವಾಗಿ ದೇವರನ್ನು ಪ್ರಾರ್ಥಿಸಿರಿ ಎಂಬುದಾಗಿ ಪ್ರೇರೆ. ಯೇಸು ಸ್ವಾಮಿಯವರು ಹೇಳಿದಂಥ ಮಾತುಗಳನ್ನು ಆತನೇ ನಮಗೆ ಮಾದರಿಯಾಗಿ ಮಾತನಾಡುತ್ತಾ ನಮಗೆ ಕಲಿಸಿಕೊಡುವಂಥವನಾಗಿದ್ದಾನೆ ಪ್ರೇರೆ. ಎಷ್ಟು ಅದ್ಭುತವಾದಂಥ ಪ್ರೀತಿ ಪ್ರೇರೆ. ಯೇಸು ಸ್ವಾಮಿಯವರ ಪ್ರೀತಿಯಲ್ಲಿ ಷರತ್ತುಗಳಿಲ್ಲ ಪ್ರೇರೆ, ಕೊನೆಯಿಲ್ಲದಂಥ ಪ್ರೀತಿ. ಅದು ಯಾವ ವ್ಯಕ್ತಿಯನ್ನಾದರೂ, ಯಾವ ಮನುಷ್ಯನಾದರೂ, ಯಾವ ಪಾಪಿಯನ್ನಾದರೂ ಕೂಡ ಕ್ಷಮಿಸಲಿಕ್ಕೆ ಆ ಪ್ರೀತಿಯು ಯಾವಾಗಲೂ ಕೂಡ ಸಿದ್ಧವಾಗಿದೆ ಎಂಬುದಾಗಿ ನಾವು ಮರೆಯಬಾರದು ಪ್ರೇರೆ. ಈ ಮೊದಲನೇ ಮಾತಿನಿಂದ ನಾವು ಏನನ್ನು ಕಲಿಯಬೇಕೆಂದರೆ ಪ್ರೇರೆ, ಕ್ಷಮಾಪಣೆಯ ಹೃದಯವನ್ನು ನಾವು ಹೊಂದಿರಬೇಕು. ನಮ್ಮ ವೈರಿಗಳನ್ನು ನಾವು ಪ್ರೀತಿಸಬೇಕು. ನಮ್ಮನ್ನು ಹಿಂಸೆ ಪಡಿಸಿ ನಮ್ಮನ್ನು ಬಾಧಿಸುವಂಥವರಿಗೋಸ್ಕರವಾಗಿ ದೇವರ ಸಮ್ಮುಖದಲ್ಲಿ ನಾವು ಪ್ರಾರ್ಥಿಸುವಂಥವರಾಗಿರಬೇಕು ಪ್ರೇರೆ. ಇಂತಹ ಪ್ರೀತಿಯನ್ನು ದೇವರು ನಮ್ಮೆಲ್ಲರಿಗೂ ಅನುಗ್ರಹಿಸಿ ಬಲಪಡಿಸಿ ನಡೆಸಲಿ. ಆಮೇನ್. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ಸರ್ವಶಕ್ತನಾಗಿರುವಂಥ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರಗಳು ವಂದನೆಗಳು ಸಲ್ಲಿಸ್ತಾ ಇದ್ದೀವಿ ಸ್ವಾಮಿ. ಶಿಲುಬೆ ಮೇಲೆ ಆಡಿದಂಥ ಮೊದಲನೆಯ ಮಾತಿನ ಮೂಲಕವಾಗಿ ನೀನು ಈ ದಿನ ನಮ್ಮೊಟ್ಟಿಗೆ ಮಾತನಾಡೋದಕ್ಕಾಗಿ ನಿನಗೆ ಸ್ತೋತ್ರಗಳು ಸಲ್ಲಿಸ್ತಾ ಇದ್ದೇವೆ ಸ್ವಾಮಿ. ದೇವರೇ, ಬಹು ಸಂಕಟದಲ್ಲಿ ಬಹು ನೋವಿನಲ್ಲೂ ಕೂಡ ನೀನು ಪ್ರೀತಿಯಿಂದ ನಿನ್ನ ವೈರಿಗಳನ್ನು ಪ್ರೀತಿಸಬೇಕೆಂಬ ಆ ಒಂದು ನಿನ್ನ ಮನಸ್ಸು ಸ್ವಾಮಿ ನಮಗೂ ಕೂಡ ದಯಪಾಲಿಸಿಕೊಡು ಕರ್ತನೆ. ಸ್ತೋತ್ರ. ಕೇಳುವಂಥವರೆಲ್ಲರ ಹೃದಯಗಳಲ್ಲಿ ನಿನ್ನ ಪ್ರೀತಿಯ ರಕ್ಷಣೆಯ ಕಾರ್ಯವು ಉಂಟಾಗಲಿ ಸ್ವಾಮಿ. ಸ್ತೋತ್ರ ಕರ್ತನೆ. ಕೇಳುವಂಥವರೆಲ್ಲರನ್ನು ಕೂಡ ಬಲಪಡಿಸು ದೇವರೇ. ಸ್ತೋತ್ರ. ಶತ್ರುಗಳನ್ನು ಪ್ರೀತಿಸುವಂತೆ, ಕ್ಷಮಾಪಣೆಯ ಹೃದಯವನ್ನು ನಾವು ಹೊಂದಿಕೊಳ್ಳುವಂತೆ ನಮಗೂ ಕೂಡ ಸಹಾಯ ಮಾಡಿ ಬಲಪಡಿಸಬೇಕಾಗಿ ಯೇಸು ಸ್ವಾಮಿಯ ಶ್ರೇಷ್ಠವುಳ್ಳಂಥ ಪ್ರೀತಿಯ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ಜೀವವುಳ್ಳ ಪರಲೋಕದ ತಂದೆಯ ದೇವರೇ. ಆಮೇನ್. God bless you all.